Good morning everyone, welcome to Chiguru channel. ಇವತ್ತು ನಾನು ನಿಮಗೊಂದು ಮಿನಿ ಕಾಂಪೌಂಡ್ ಗಾರ್ಡನಿಂಗ್ ಟೂರ್ನ ಮಾಡಿಸ್ತೀನಿ. ಕಾಂಪೌಂಡ್ ಗಾರ್ಡನಿಂಗ್ ಅಂದರೆ ಏನಂದ್ರೆ, ಟೆರೆಸ್ ಮೇಲೆ ಪಾಟ್ ಇಟ್ಟು ಗಿಡ ಬೆಳೆಸಿದ್ರೆ ಟೆರೆಸ್ ಗಾರ್ಡನಿಂಗು, ಕಾಂಪೌಂಡ್ ಮೇಲೆ ಪಾಟ್ ಇಟ್ಟು ಗಿಡ ಬೆಳೆಸಿದ್ರೆ ಕಾಂಪೌಂಡ್ ಗಾರ್ಡನಿಂಗು. ಬನ್ನಿ ನೋಡೋಣ. ಇದು ನಮ್ಮ ತುಳಸಿಯ ಗಿಡ. ನಾನು ಡೈಲಿ ಇಲ್ಲೇ ಪೂಜೆ ಮಾಡೋದು. ಸೊ ಇದು ಒಂದು ಇಂಡೋರ್ ಪ್ಲ್ಯಾಂಟು. ಈ ಪ್ಲ್ಯಾಂಟ್ ವಿಶೇಷತೆ ಏನಂದರೆ, ಇದಕ್ಕೆ ನಾವು ತುಂಬ ದಿವಸದವರೆಗೆ ನೀರು ಹಾಕದೇ ಇದ್ದರೂ ಎಲೆ ಮುದುಡಿರೋ ಥರ ಕಾಣುತ್ತೆ. ಒನ್ಸ್ ನೀರು ಹಾಕಿದ ತಕ್ಷಣ ಮತ್ತೆ ಈ ಥರ ಚಿಗಿದ್ಕೊಂಡ್ಬಿಡುತ್ತೆ. ಇದೇ ಇದ್ರ ವಿಶೇಷತೆ. ಇಲ್ಲಿ ನೋಡ್ತಾ ಇದ್ರೆ ಇದು ನನ್ನ ಮೆಂತ್ಯ ಸೊಪ್ಪು, ಫೆನುಗ್ರಿಕ್ ಲೀವ್ಸ್ ಅಂತ ಕರಿತೀವಲ್ಲ, ಈ ಬೀಜಗಳನ್ನು ಬಿತ್ತಿ ಸುಮಾರು ಒಂದು 3 ವಾರಗಳಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ತಿದ್ರಿ. ಇನ್ನೊಂದು ವಾರದಲ್ಲಿ ಇದು ಇನ್ನೂ ಚೆನ್ನಾಗಿ ಬರ್ಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಕೊತ್ತಂಬರಿಯ ಗಿಡ. ಈ ಬೀಜಗಳನ್ನು ಬಿತ್ತಿ ಒಂದು 3 ವೀಕ್ಸ್ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಸೊ ನೆಕ್ಸ್ಟ್ ಒಂದು ತೋರಿಸ್ತೀನಿ, ಅದನ್ನು ನೀವು ಗೆಸ್ ಮಾಡಬೇಕು. ಗೆಸ್ ಮಾಡಿ ಇದು ಯಾವುದು ಗಿಡ ಅಂತ. ಸೊ ಇದು ಮಿಂಟ್ ಲೀವ್ಸ್ದು. ಮಿಂಟ್ ಲೀವ್ಸ್ನ ಬೀಜಗಳನ್ನ ಹುರಿದಾಗ ಮೊದಲು ಈ ಥರ ಚಿಕ್ಕ ಚಿಕ್ಕ ಗಿಡಗಳಿರುತ್ತೆ, ನಂತರ ಅದು ದೊಡ್ಡದಾಗಿ ಹಸಿರಾಗಿ ಬೆಳ್ಕೊಳ್ಳುತ್ತೆ. ಸೊ ನೋಡ್ತಿರ್ಬೋದು ಎಷ್ಟು ಚಿಕ್ಕ ಚಿಕ್ಕ ಗಿಡಗಳಿದಾವಲ್ಲ, ಇದು ಮಿಂಟ್ ಲೀವ್ಸ್ದು. ಇದು ಒಂದು ಸ್ಪೆಷಲ್ ಪಾಟು. ಯಾಕಂದರೆ ಅನ್ವಿತ್ ಯಾವಾಗಲೂ ಫೋನಿಗೆ ಅಡಿಕ್ಟ್ ಆಗಿರ್ತಿದ್ದ. ಅವನಿಗೆ ಡೈವರ್ಟ್ ಮಾಡೋಕ್ಕೋಸ್ಕರ ನಾನು ಅವನಿಗೆ ಈ ಒಂದು ಆ್ಯಕ್ಟಿವಿಟಿನ ಮಾಡಿಸಿದ್ದೀನಿ. ಸೊ ಈ ಪಾಟಲ್ಲಿ ಅನ್ವಿತ್ ಕೈಯಿಂದಲೇ ಸ್ಪಿನಾಚ್ ಬೀಜಗಳನ್ನು ನೆಡ್ಸಿದ್ದೀನಿ. ಸೊ ಈ ಗಿಡಗಳು ಬಂದಿದೆ ಅಲ್ವಾ, ಅವನಿಗೆ ತುಂಬ ಖುಷಿ. ಡೈಲಿ ಬಂದು ಈ ಪಾಟ್ನ ಚೆಕ್ ಮಾಡ್ತಿರ್ತಾನೆ, ಮಮ್ಮಿ ಎಷ್ಟು ಗಿಡ ಬಂತು, ಎಷ್ಟು ಎತ್ತರಕ್ಕೆ ಬೆಳೀತಿದೆ ಅಂಥೇಳಿ. So it's one kind of activity for make them to screen free ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಸೂಪರ್ ಫ್ಲವರು. ಈ ಒಂದು ಸೇವಂತಿಗೆ ಹೂವು ಅರಳಿ ಸುಮಾರು 3 ವಾರ ಆಯಿತು, ಆದರೂ ಸ್ವಲ್ಪ ಕೂಡ ಬಾಡಿಲ್ಲ. ನೀವು ನೋಡ್ತಿರ್ಬೋದು ಈಗಲೂ ಎಷ್ಟು ಫ್ರೆಶ್ ಆಗಿ ಕಾಣ್ತಾ ಇದೆ ಅಂಥೇಳಿ. So it's like evergreen beauty ಅಂತಲೇ ಹೇಳ್ಬೋದು. ಒಂದು ಕಡೆನೂ ಒಂದು ಸುಕ್ಕೂ ಕಾಣ್ತಾ ಇಲ್ಲ ಇದಕ್ಕೆ. So it is a most beautiful flower ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬರೋದು ನನ್ನ ಹಿಬಿಸ್ಕಸ್ ಫ್ಲವರು. ಆ ಪ್ರೆಟ್ಟಿ ಲಿಟಲ್ ಫ್ಲವರಲ್ಲಿ ಒಂದು ಫ್ಲವರ್ ಇತ್ತಲ್ವ ದಾಸವಾಳದ್ದು, ಅದು ಈ ಗಿಡದಲ್ಲಿ ಬಿಟ್ಟಿದ್ದೆ. ಈಗ ಒಂದು ಮೊಗ್ಗು ಕೂಡ ಇದೆ. ಸೊ ಇದು ಇನ್ನೊಂದು 2-3 ದಿನದಲ್ಲೇ ಮೊಗ್ಗು ಅರಳ್ಬೋದು. ಅದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. So this is all about our mini compound gardening tour. Hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you.